ನಾನು ಕೌಡ್ಗಾಂವ್ ಮತ್ತು 40 ವರ್ಷ ಆಯ್ತು ನಾವು ಕೂಡ್ಸ್ಕೊಂಡಿದ್ವಿ. ಹೆವಿ ರೋಡ್ ಆಗಿನ ಕಡೆ ಅದು ತಹಸೀಲ್ದಾರ್ ಸಾಬರು, DC, SP ಎಲ್ಲರೂ ಬಂದು ಅದು ಪೂಜೆ ಮಾಡಿ ಕೆತ್ತಲತ್ತಾರ. ಕೆತ್ತಂತ ಅಧಿಕಾರ ಇಲ್ಲ ಸರ್ ನಮ್ಗೆ ಅಂತಂದ್ರೆ, ಹಾಂಗಿಲ್ಲಮ್ಮ, ಈಗ ಜಾಗ ಖುಲ್ಲ ಐತಂದ್ರೆ ಮತ್ತೆ ಬಾಜು ಕೂಡ್ಸ್ಕೊ, ರೋಡ್ ಆಗಿನ ಮೇಲೆ ಕೂಡ್ಸ್ಕೊ ಅಂತ ಹೇಳ್ಯಾರ.
ರೋಡ್ ಆಗಿನ ಮೇಲೆ ಕೂಡ್ಸ್ಕೊರ ಅಂತ ಹೇಳಿ.
ಮತ್ತು ಈಗ ಇಲ್ಲರಿ ಅವ್ರಿಗೆ ಏನ್ ಟಾರ್ಚರ್ ಇಲ್ಲ ಕಡೆಗೆನೆ ಅಂದ್ರೆ ನಾವು ಬಾಜುನೇ ಕೂಡ್ಸ್ಕೊಂಡಿದ್ದೇವೆ. ನಮ್ಗೆ ಅವರು ಅತ್ಯಾಚಾರ ಮಾಡತ್ತಾರ.
ನಮಗೆ ನ್ಯಾಯ ಕೊಡಿ.
ನಮ್ಗೆ ಏನಿಲ್ಲ, ನಮಗೆ ನ್ಯಾಯ ಬೇಕು. ಮತ್ತೆ ಏನ್ ಜಗಳ ಇಲ್ಲ, ಜೂಟಿ ಬೇಡ ಸರ್. ಹಾ, ನಾವ್ ಇದ್ದಿನ ಜಾಗದಾಗೆ ಇದ್ದೇವೆ ನಾವು, ಬ್ಯಾರೆ ಜಾಗದಾಗ ಎಲ್ಲಿ ಬಿನೇ ಇಲ್ಲ. ಹಾ, ನಮಗ್ ಅಲ್ಲೇ ಬೇಕು. ನಮಗ್ ಕೆತ್ತಬೇಕು, ಬಾಜು ಕೊಡ್ತೇವೆ, ಅಲ್ಲಿ ಕೊಡ್ತೇವೆ. ಹಾ. ನಮ್ಮ ಜೀವ ಪೂರಾ ನಮಗ್ ಪೂರಾ ಅಲ್ಲಿ ಕೊಯ್ದು ಬಿಡ್ಸಕಿನ ಬಾದೆ ನಮ್ಮ ಅಂಬೇಡ್ಕರ್ ಕೆತ್ತಬೇಕು. ನಮಗ್ ಅಯ್ಯತ್ತಾಗ ಕೆತ್ತ ಜೋರ್ರಿ ಇಲ್ಲ. ನಮಗ್ ಆಸಿಡ್ ತರ್ತೇವ್, ನಿಮಗ ಗ್ಯಾಸ್ ತರ್ತೇವ್, ನಿಮಗ್ ಲಾಠಿ ಚಾರ್ಜ್ ಮಾಡ್ತೇವ್, ಅವ್ರಿಗೆ ಬೆಂಕಿ ಹಾಕ್ರಿ, ಹೆಂಗಸ್ ಹೊಡೋಯ್ತದ, ಗಂಡಸ್ ಬಿ ಹೊಡೋಯ್ತದ. ನಮ್ಗ ಅವ್ರು ಅಂಜಿಕೆ ತಾರಸ್ ಕುಂಡತಾರ ನಮಗ್. ಹಾಕಲ್ರಿ ಯಾಕ ಹಾಕಿದ್ರು ಬಿ ಪರವಾಗಿಲ್ಲ. ಅಲ್ಲಿ ಹೇಳತ್ತಾರೆ ಮನ್ ಊರಾಗಿನವ್ರಲ್ಲ, ಗ್ಯಾಸ್ ಬಿಡ್ರಿ ಅವ್ರಿಗೆ, ಗ್ಯಾಸ್ ಢಕಣಕ ತೆಗೀರಿ, ಅವ್ರಿಗೆ ಹಮದರ್ಜಿ ಮಾಡ್ರಿ, ಲಾಠಿ ಚಾರ್ಜ್ ಮಾಡ್ರಿ. ಮಾಡಲ್ರಿ ಯಾಕ? ಯಾಕೆ ಹೊಡೆದಕ್ಕಲ್ರಿ? ಏನ್ ಪರವಾಗಿಲ್ಲ, ಹೊಡೆದಾಗ್ದಾರ ಒಂದು ಅಂಬೇಡ್ಕರ್ ರಸ್ತಾದಲ್ರ ಹೋಗಲಕ್ಕಾರ ಬಂದಾತು. ಹಾ, ಓಟ್ ಕುಮ್ಮಕ್ಕಿ ಪರ್ಬ ಚವಣ ಅವ ಅಲ್ಲಿಂದ ಹೇಳತ್ತಾನ, ಟಾಸ್ ಮಾಡಿ ಹೇಳತ್ತಾನ ಅವ. ನಮ್ಗ್ ನ್ಯಾಯ ಬೇಕೇ ಸರ್. ಹಾ, ನಮ್ಗೆ ಅವ್ರ ಸರಿ ಜಗಳ ಜೊತೆ ನಮ್ಗೆ ಏನ್ ಬೇಡ, ನಮ್ಗ್ ನ್ಯಾಯ ಬೇಕು, ನಮ್ಗ್ ಮತ್ತೇನ್ ಬೇಡ. ಹಾ, ನಮಗ್ ನ್ಯಾಯ ಮಾಡಿ ನಮ್ಗ್ ನ್ಯಾಯ ಕೊಡಿಸ್ರಿ ಓಟಿ. ಹಾ.
ತಾಲೂಕಿನ ಕೌಡ್ಗಾಂವ್ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಸುಮಾರು 40 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದೆ. ಇವಾಗ ಒಂದು ಶಾಸಕರ ಕುಮ್ಮಕ್ಕಿನಿಂದ ಅಲ್ಲಿರ್ತಕ್ಕಂಥ ತಾಲೂಕಾ ತಹಸೀಲ್ದಾರರು, DYSP ಮತ್ತು ಸರ್ಕಲ್ ಸಾಹೇಬರು ಇವರೆಲ್ಲರೂ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ತೆಗಿಬೇಕಂತಕ್ಕಂಥ ಒಂದು ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಇದಕ್ಕೆ ಖಂಡಿಸುತ್ತೇವೆ. ಒಂದೇಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಯಥಾಸ್ಥಿತಿ ಇರಲಿಲ್ಲ ಅಂತಂದರೆ ನಾವು ಇಡೀ ಜಿಲ್ಲೆಯ ಪ್ರತಿ ತಾಲೂಕದಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ವಿಷಯವನ್ನು, ಯಾಕಂದರೆ ಬುದ್ಧ, ಬಸವ, ಅಂಬೇಡ್ಕರ್ ಅವರು ತತ್ವದಲ್ಲಿ ನಡೀತಕ್ಕಂಥವ್ರು ನಾವು. ನಮಗೆ ಒಂದು ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡ್ತೇವೆ. ನಮಗೆ ನ್ಯಾಯ ಸಿಗಲಿಲ್ಲ ಅಂದರೆ ಎಲ್ಲಿವರೆಗೆ ನ್ಯಾಯ ಸಿಗಲಿಲ್ಲವೋ ಅಲ್ಲಿವರೆಗೆ ನಾವು ಹೋರಾಟವನ್ನು ಮಾಡ್ತೇವೆ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು. ನಾವು ಯಾವುದೇ ರೀತಿಯ ಒಂದು ಗೊಂದಲಕ್ಕೆ ಒಳಗಾಗದೆ, ಒಂದು ಅಂಜಿಕೆ ಒಳಗಾಗದೆ, ಒಂದು ಕಾನೂನಿನ ಸಂವಿಧಾನದ ಒಂದು ರೀತಿಯಲ್ಲಿ, ಸಂವಿಧಾನದ ಒಂದು ಚೌಕಟ್ಟಿನಲ್ಲಿ ನಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ರಕ್ಷಣೆ ನೀಡ್ತಕ್ಕಂಥ ಅಧಿಕಾರಿಗಳೇ ಬಂದು ದಬ್ಬಾಳಿಕೆ ನಮ್ಮ ಜನರಿಗೆ. ಈಗ ಒಬ್ಬರು ನಮ್ಮ ಹೆಣ್ಮಕ್ಳು ಮಾತಾಡಿದ್ರು, ಆ್ಯಸಿಡ್ ಬಿಡ್ರಿ ಅವ್ರಿಗೆ, ಗ್ಯಾಸ್ ಬಿಡ್ರಿ ಅಂತಂದ್ರೆ, ಇವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನು ಇಡೀ ವಿಶ್ವದ ಅಮೇರಿಕಾದಲ್ಲಾಗಲಿ, ಒಂದು ತೆಲಂಗಾಣದಲ್ಲಾಗಲಿ, ಆಂಧ್ರದಲ್ಲಾಗಲಿ ಸ್ಥಾಪಿಸ್ತಾ ಇದ್ದಾರೆ. ಒಂದು ನಮ್ಮ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಯನ್ನು ಸ್ಥಾಪನೆಗೆ ವಿರೋಧ ಪಡಿಸ್ತಕ್ಕಂಥ ಅಧಿಕಾರಿಗಳು ಇದ್ದಾರಂದ್ರೆ ಇದು ಒಂದು ನಾಚಿಕೆ ಬರ್ತಕ್ಕಂಥ ವಿಷಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸಂಜೀವ್ ಕುಮಾರ್ ಲಾದ, DSS ಭೀಮವಾದ ತಾಲೂಕು ಸಂಚಾಲಕರು ಅವರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ದಲಿತ ವಿರೋಧಿ ಪ್ರಭು ಚವ್ಹಾಣ್ಗೆ, ದಲಿತ ವಿರೋಧಿ ಪ್ರಭು ಚವ್ಹಾಣ್ಗೆ.
ದಲಿತ ವಿರೋಧಿ ಪ್ರಭು ಚವ್ಹಾಣ್ಗೆ, ದಲಿತ ವಿರೋಧಿ ಪ್ರಭು ಚವ್ಹಾಣ್ಗೆ, ಔರಾದ ತಾಲೂಕಿನ ಶಾಸಕರಾದಂಥ ಪ್ರಭು ಚವ್ಹಾಣ್ಗೆ, ದಲಿತ ವಿರೋಧಿ ಶಾಸಕ ಪ್ರಭು ಚವ್ಹಾಣ್ಗೆ, ದಲಿತ ವಿರೋಧಿ ಪ್ರಭು ಚವ್ಹಾಣ್ಗೆ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ದಲಿತ ವಿರೋಧಿ ಪ್ರಭು ಚವ್ಹಾಣ್ಗೆ, ದಲಿತ ವಿರೋಧಿ ಪ್ರಭು ಚವ್ಹಾಣ್ಗೆ, ಔರಾದ ತಾಲೂಕಿನ ಶಾಸಕರಾದಂಥ ದಲಿತ ವಿರೋಧಿ ಪ್ರಭು ಚವ್ಹಾಣ್ಗೆ, ಔರಾದ ತಾಲೂಕಿನ ಶಾಸಕರಾದಂಥ ದಲಿತ ವಿರೋಧಿ ಪ್ರಭು ಚವ್ಹಾಣ್ಗೆ.